ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ವರ್ಚಸ್ಸು ತೋರಿಸಿಕೊಳ್ಳೋಕೆ ಹಾಸನ್ನಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ ಎಂದು ಬಿಜೆಪಿ ಸಂಸದ ಗೋವಿಂದ್ ಕಾರಜೋಳ ಗುರುವಾರ ರಾತ್ರಿ ಬೆಳಗಾವಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ರಾಜ್ಯ ಕಾಂಗ್ರೆಸ್ನಲ್ಲಿ ಎರಡು ಗುಂಪುಗಳಾಗಿವೆ. ಹಾಸನ್ ಸಮಾವೇಶದಲ್ಲಿ ಎರಡು ಪ್ರತ್ಯೇಕ ಬ್ಯಾನರ್ ಅಡಿಯಲ್ಲಿ ಸಮಾವೇಶ ಮಾಡಿದ್ದು ಜನರಲ್ಲಿ ಗೊಂದಲ ಮೂಡುವಂತಾಗಿದೆ ಎಂದರು.
ಸಮಾಚಾರ
ಅದೇ ಸರ್, ದೆಹಲಿ ತಮ್ಮ ವಿಶೇಷ ಏನು ಅಂತ?
ಏನು ವಿಶೇಷ ಇಲ್ಲ, ದೆಹಲಿ ಅಧಿವೇಶನ ನಡೀತಾ ಇದೆ ಅಷ್ಟೆ.
ಹಾಂ ಸರ್, ಇತ್ತೀಚೆಗೆ ತಮ್ಮ ಹೆಸರು
ಸರ್, ಸಿದ್ದರಾಮೋತ್ಸವ ಮಾಡ್ತಾ ಇರುವಂಥದ್ದು ರಾಜ್ಯದಲ್ಲಿ.
ನಾನು ಕಾಂಗ್ರೆಸ್ ಬಗ್ಗೆ ನೀವು ಏನಾರ ಕೇಳಿದ್ರೆ ಹೇಳ್ತೇನೆ. ನಮ್ಮ ಪಾರ್ಟಿದ ನೀವು ಕೇಳ್ಕೊತ ಕೂತೀರ ಅಂದ್ರೆ ನಾನು ನಡೆದು ಬಿಡ್ತೀನಿ.
ಅದೇ ಸರ್, ಇಲ್ಲ, ಇವತ್ತು
ಸರ್, ಈಗ ನೀವು ಅದೇ ದೆಹಲಿಗೆ ಹೋಗಿದ್ರ ಬಗ್ಗೆ ವಿಶೇಷವಾಗಿ ಚರ್ಚೆ ಆಗ್ತಾ ಇದೆ.
ದೆಹಲಿಗೆ ಅಲ್ಲ, ನಮ್ದು ಅಧಿವೇಶನ ನಡೆದವು, ಅಧಿವೇಶನದಾಗದು.
ಅಧಿವೇಶನ ಸಿದ್ದರಾಮಯ್ಯ ಹಾಸನದಲ್ಲಿ,
ತಾವೇನಾದರೂ
ಸಿದ್ದರಾಮಯ್ಯನವ್ರದ್ದು ಅದು ಏನಾರ ಕೇಳ್ತಿದ್ರಿ ಕಾಂಗ್ರೆಸ್ಸಿಂದ ಹೇಳ್ತೇನೆ ನಾನು.
ಹಾಸನದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಮತದಾರರೇ ನಮ್ಮ ದೇವರು ಅಂತೇಳಿ ಭಾಷಣ ಮಾಡಿದ್ದಾರೆ. ರಾಜ್ಕುಮಾರ್ ಅವರು ಅವಾಗ ಯಾವ ಅಭಿಮಾನಿಗಳು ನಮ್ಮ ದೇವರು ಅಂತಿದ್ರು, ಆ ರೀತಿ ಈಗ ಮತದಾರರು ನಮ್ಮ ದೇವರು ಅಂತೇಳಿ ಇವತ್ತು ಭಾಷಣ ಎಲ್ಲ ಮಾಡಿದ್ದಾರೆ ಸರ್.
ಸಿದ್ದರಾಮಯ್ಯನವ್ರಿಗೆ ಯಾವ್ಯಾವ ಕುರ್ಚಿ ಕಂಟಕ್ಕೆ ಬರ್ತದ ಆ ರೀತಿ ಹೇಳಿಕೆಗಳನ್ನ ಕೊಡ್ತಿರ್ತಾರೆ. ಈಗ ಕುಸ್ತಿ ನಡೆದದ್ದು ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ. ನಾನು ಹೇಳೋದು ಕುಸ್ತಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರ ಪೋಸ್ಟ್ರೇ ಬೇರೆ ಅದಾವ, ಇವ್ರ ಪೋಸ್ಟ್ರೇ ಬೇರೆ ಅದಾವ.
ಇಲ್ಲ ಹಾಂ ಬಂದಾಗ
ಒಬ್ಬರದು ಸ್ವಾಭಿಮಾನಿ ಹಿಂದ ಸಮಾವೇಶದ, ಒಬ್ಬರದು ಏನದು ಜನಕಲ್ಯಾಣ ಸಮಾವೇಶದ, ಎರಡು ಪೋಸ್ಟ್ರನ್ನ ಬೇರೆ ಹಚ್ಚಿದಾರೆ. ಪಾರ್ಟಿ ಒಳಗೆ ಇಂಟರ್ನಲ್ ಫೈಟಿಂಗ್ ಅದ. ಸಿದ್ದರಾಮಯ್ಯನವ್ರನ್ನ ತೆಗಿತೀವಂತ ಕರೆದು ಹೇಳಿದ್ದಕ್ಕಾಗಿ ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ಸಡ್ಡು ಹೊಡಿತಾ ಇದ್ದಾರೆ. ಏನತ್ತ,
ನಮ್ಮ
ನನ್ನ ತೆಗೆದ್ರಂದ್ರೆ ನೋಡತ್ತೇಳಿ ಇವತ್ತೊಂದು 50,000 ಜನರನ್ನ ಸೇರಿಸಿ ಕಾರ್ಯಕ್ರಮ ಮಾಡಲಿಕ್ಕೆ ಸಿದ್ದರಾಮಯ್ಯನವ್ರ ತಯಾರಿ. ಮತ್ತು ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ರಾಜ್ಯದ ಜನರ ಅಭಿಪ್ರಾಯ ಅಲ್ಲ ಅದು. ಜನರ ರಾಜ್ಯದಲ್ಲಿ 6 ಕೋಟಿ 70 ಲಕ್ಷ ಜನ ಇದ್ದಾರೆ, 4 ಕೋಟಿ 80 ಲಕ್ಷ ಮತದಾರರಿದ್ದಾರೆ. 50,000 ಕರೆಸಿ ನೀವು ಜನರನ್ನ ತೋರಿಸಿ ಇದು ಜನಾಭಿಪ್ರಾಯ ಅಂತ ಹೇಳೋದು ಅವ್ರದ್ದು ಭ್ರಮೆ ಅಷ್ಟೇ. ಜನಾಭಿಪ್ರಾಯನೇ ಬೇರೆ ಅದ. ಅವ್ರಿಗೆ ತಾಕತ್ತಿದ್ರೆ ಬೇಕಾದ್ರೆ ಡಿಸಾಲ್ವ್ ಮಾಡಿ ಎಲೆಕ್ಷನ್ ಮಾಡಲಿ, ಜನ ಏನು ಹೇಳ್ತಾರೆ ಗೊತ್ತಾಗ್ತದೆ.
Sir, DK Shivakumar ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವ್ರ ಜೊತೆಗೆ ಹಿಂದೆ ಇದ್ದೇನೆ, ಈಗ ಇದ್ದೇನೆ, ಮುಂದೆನೂ ಇರ್ತೇನೆ, ಸಾಯೋವರೆಗೆ ಇರ್ತೇನೆ ಅಂತ ಹೇಳ್ತಾರೆ.
ಯಾರು?
DK Shivakumar ಅವರು ಸಿದ್ದರಾಮಯ್ಯ ಅವರಿಗೆ.
ಅದು ತುಟಿಯಿಂದ ಬರುವ ಮಾತು, ಹೃದಯದಿಂದ ಬರುವ ಮಾತು ಅಲ್ಲದು.
ಸರ್, ಬಿಜೆಪಿ ಭಿನ್ನ ಮತ ಬಗ್ಗೆ ಏನು ಹೇಳ್ತೀರಿ?
BJP ಒಳಗೆ ಭಿನ್ನ ಮತನೇ ಇಲ್ಲ.
ಅಲ್ಲ.
ಸರ್, ತಾವೇನ ಇದು ಕೊಟ್ರಿ ಕೋರ್ ಕಮಿಟಿಗೆ, ತಾವ ಒಂದು ಇದು ಕೊಟ್ರಿ ರೆಬಲ್ಸ್ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಅನ್ನೋ ಒಂದು ಪತ್ರ?
ನೋ ನೋ ನೋ, ನಮ್ಮ ಪಾರ್ಟಿ ಒಳಗೆ ನಾ ಅಂಥ ಕೆಲಸ ಯಾರಿಗೂ ಮಾಡೋದಿಲ್ಲ.
ಇಲ್ಲ ಅಲ್ಲ.
ಕೂಡ್ಸೋದು ಕೆಲಸ ಮಾಡ್ತೇನೆ, ಕಳೆಯೋ ಕೆಲಸ ಮಾಡೋದಿಲ್ಲ.
ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗೆ ಇಳಿಸೋಕೆ ಕಾಂಗ್ರೆಸ್ ನಾಯಕರೇ ಸಂಚು ರೂಪಿಸಿದ್ದು, ಅದಕ್ಕಾಗಿ ಅವರು ಸಮಾವೇಶ ಮಾಡಿದ್ದಾರೆ ಎಂದರು.
Rajashekhar Hiremath, KNN Kannada, Belagavi.